ವಿದ್ಯುತ್ ಮೀಟರ್ ರೀಡರ್ ಮಾಡಿದ ಎಡವಟ್ಟಿನಿಂದ ಪ್ರತಿ ತಿಂಗಳು 100ರಿಂದ 200 ವಿದ್ಯುತ್ ಬಿಲ್ ಪಾವತಿಸುತ್ತಿದ್ದ ಗ್ರಾಹಕನಿಗೆ 7ರಿಂದ 16 ಸಾವಿರ ಬಿಲ್ ಬಂದಿದ್ದು, ತಪ್ಪನ್ನ ಸರಿಪಡಿಸುವಂತೆ ಗ್ರಾಹಕರು ಕಚೇರಿಗೆ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಇದು ಚಳ್ಳಕೆರೆ ನಗರದ ಗಾಂಧಿನಗರದ ಮಾರಮ್ಮನ ಗುಡಿ ಹಿಂಭಾಗದ ರಸ್ತೆಯಲ್ಲಿ ವಾಸ ಮಾಡುವ ಸುಮಾರು 10ಕ್ಕೂ ಹೆಚ್ಚು ಮನೆಗಳಿಗೆ ಪ್ರತಿ ತಿಂಗಳು 200 ರು ಬರುತ್ತಿದ್ದ ಬಿಲ್ ಬಾಕಿ ಉಳಿಸಿಕೊಳ್ಳದೆ ಬೆಸ್ಕಾಂಗೆ ವಿದ್ಯುತ್ ಬಿಲ್ ಪಾವತಿ ಮಾಡಿದರೂ ಸಹ ಒಂದೇ ತಿಂಗಳಿಗೆ 7ರಿಂದ 17 ಸಾವಿರದವರೆಗೆ ಬಿಲ್ ನೋಡಿದ್ದು, ಬಿಲ್ ನೋಡಿದ ಗ್ರಾಹಕರಿಗೆ ವಿದ್ಯುತ್ ಶಾಕ್ ತಿಂದಂತಹ ಅಪಘಾತಕ್ಕೆ ಒಳಗಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಮಹತ್ವಾಕಾಂಕ್ಷಿ ಶಕ್ತಿ ಯೋಜನೆ ಜಾರಿ ಮಾಡಿ 200 ಯೂನಿಟ್ ಉಚಿತ ಯೋಜನೆಯ ಬಗ್ಗೆ ಕನಸು ಕಾಣುತ್ತಿದ್ದ ವಿದ್ಯುತ್ ಗ್ರಾಹಕರು ಬೆಸ್ಕಾಂ ಅಕ್ಟೋಬರ್ ತಿಂಗಳ ಬಿಲ್ ನೋಡಿ ಶಾಕ್ಗೆ ಒಳಗಾಗಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದರೆ ಮೀಟರ್ ರೀಡರ್ ತಪ್ಪು ಮಾಡಿದ್ದೇನೆ, ಈಗಾಗಲೇ ಅವನನ್ನ ತೆಗೆದು ಹಾಕಿದ್ದೇವೆ, ಕಡ್ಡಾಯವಾಗಿ ಬಿಲ್ ಪಾವತಿ ಮಾಡುವಂತೆ ಹೇಳಿದ್ದಾರೆ. ಯಾರು ಬಿಲ್ ತಪ್ಪು ಮಾಡಿದ ಸಿಬ್ಬಂದಿಯೇ ಕಟ್ಟಬೇಕು, ನಾವು ಕಟ್ಟುವುದಿಲ್ಲ ಎಂದು ಗ್ರಾಹಕರು ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಹೊರಹಾಕಿದ್ದಾರೆ. ಗ್ರಾಹಕರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಜಯ ಮಾಡಿ ಕಡೆ ಮನೆಗಳು ತಗೋಣ.
ಬಿಲ್ ತಗೊಂಬ ಮಂಚೂರು ಅವಳು ಹೇಳ್ದೆ. ಅವಳಲ್ಲಿ ಹೋಗಿ. ಪಾಪ ಭಾಳ ಇದ್ರೆ ಏನ. ಹಾಂ, ನೋಡ್ರಿ ಪಾಪ, ಏನೇನಿಲ್ಲ.
ಒಂದೇ ತಿಂಗಳ ಇದ್ದಾರೆ 5,000.
10,000 ಬಂದು ಬಾ, ಎಲ್ಲಿಂದ ಕಟ್ತೀಯ ಹುಡುಗ? ಆಟೋ ಹೊಡ್ದು ಮಕ್ಳಿಗೆ ಓದಿಸ್ಬೇಕು, ಆಟೋ ಹೊಡ್ದು ಜೀವನ ಮಾಡಬೇಕು.
ಅಲ್ಲಿ ಮೇಲೆ.
10,000 ಕರೆಂಟ್ ಬಿಲ್ ಬಂದ್ರೆ.
ಚಳ್ಳಕೆರೆ ಮಾರಮ್ಮಗುಡಿ ರೋಡಲ್ಲಿ ವಾಸವಾಗಿದ್ವಿ ನಾವು. ಬಾಡಿಗೆ ಮನೆಗಿದ್ವಿ. ತಿಂಗಳ ತಿಂಗಳ 100, 150, 200 ಬಿಲ್ ಬರೋದು, ಕಟ್ತಾ ಬಂದಿದ್ವಿ. ನಾವೇನು ಯಾವುದು ಪೆಂಡಿಂಗ್ ಉಳಿಸಿಲ್ಲ. ಆದರೂ ಈ ತಿಂಗಳು ನಮಗೆ 7,112 ರೂಪಾಯಿ ಬಿಲ್ ಬಂದಿದೆ.
ಈ ಒಂದೇ ತಿಂಗಳಿದು. ಹಿಂದೆ ಅಲ್ಲಿ ನೀವು ಕಟ್ಕೊಂಬಂದಿರ, ಯಾವ್ದು ಇಸ್ಕೊಂಬಂದಿಲ್ಲ. ಮತ್ತೆ ಕೆಬಿ ಕೇಳಿ ಏನು ಹೇಳ್ತಾರೆ?
ಹೋಗಿ ಕೆಬಿ ಕೇಳಿದ್ರೆ, ನಿನ್ನೆ ಹೋಗಿ ಕೇಳಿದ್ವಿ. ಅದು ಇಲ್ಲಪ್ಪ, ನಾವು ಬೇರೆಯವ್ರನ್ನ ಅಪಾಯಿಂಟ್ ಮಾಡಿದ್ವಿ ಬಿಲ್ ಕೊಡೋಕೆ. ಅವನು ಮೀಟ್ರಲ್ಲಿ ಚೆಕ್ ಮಾಡಿಲ್ಲ, ಏನಿಲ್ಲ, ಸುಮ್ಮನೆ ಅವನು ಅಂದಾಜಿಗೆ ಅವ್ನು ಬಿಲ್ ಹಾಕಿ ಹೋಗಿದ್ದಾನೆ. ಅದರಿಂದ ಅವನ್ನ ಕೆಲಸದಿಂದ ತೆಗೆದಿವಿ, ಇವಾಗ ಬೇರೆಯವ್ರನ್ನ ಅಪಾಯಿಂಟ್ ಮಾಡಿದ್ವಿ. ಇದಕ್ಕೇನೋ ಸೊಲ್ಯೂಷನ್ ಅಂದ್ರೆ ಇಲ್ಲಪ್ಪ, ಕಟ್ಟಲೇಬೇಕು ಬಿಲ್ಲು ಅಂತಂದು ಹೇಳ್ತಾರೆ.
ಹಾಂ ಹಾಂ
ನಾವು ಕೂಲಿ ದುಡಿಯೋರು ಹೆಂಗ ಬಾಡಿಗೆ ಮನೆ ಮಾಡ್ಕೊಂಡು ಇದೀವಿ, ಹೆಂಗಾಗುತ್ತೆ?
ನನ್ನ ಹೆಸರು ಕರ್ಲೀನ ಸರ್. ನಾವು ಕೂಲಿ ಮಾಡೋರು. ಇಷ್ಟಿಷ್ಟು ಕರೆಂಟ್ ಬಿಲ್ ಬಂದರೆ ನಾವು ಹೆಂಗೆ ಕಟ್ಬೇಕು ಸರ್? ನಾವು ಅವ್ರು ತರಬೇಕು, ಅವಾಗ ಜೀವನ ಮಾಡ್ಬೇಕು ಸರ್ ನಮ್ಗೆ.
ಎಷ್ಟು ಬಂದೈತೆ? 9,000 ಬಂದೈತಾ?
ಬಂದೈತೆ ಸರ್.
ಹಾಂ, ಒಂದು ತಿಂಗಳು, 2 ತಿಂಗಳು? ಒಂದೇ ತಿಂಗಳು, ಇದೇ ತಿಂಗಳಿದೆ. ಹಾಂ ಹಾಂ.
ಹಾಂ.
ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋರು. ಮನೆ ನೋಡಿದ್ರೆ ಎಲ್ಲ ಬಿದ್ದೋಗೈತೆ, ಗೋಡೆ ಎಲ್ಲ ಬಿದ್ದೋಗೈತೆ. ಅಂಥದ್ರಾಗೆ ನೀವು 15,000 500 ರೂಪಾಯಿ ಐತೆ, ನಾವು ಇಲ್ಲ ಅಂತ ಹೇಳಲ್ಲ. ಯಾಕೆ ಕಟ್ಟೋದಾಗ್ಲಿಲ್ಲದಕ್ಕೆ ನಾವು ಕಟ್ಟಿಲ್ಲ, ಅದನ್ನು ನಿಂತೈತೆ, ಇಲ್ಲ ಅಂತ ಹೇಳಲ್ಲ. 15,000 ಬಂದರೆ ನಾವು ಏನು ಅರೆ ಮಾರಿ ಕಟ್ಬೇಕು, ಏನು ಅರೆ ಮಾರಿ ಕಟ್ಬೇಕು ಅವ್ರಿಗೆ ನಾವು? ಇಲ್ಲ ಉರ್ಲಾಕ್ಯಂಡು ಸಾಯ್ಬೇಕು.
ಅಲ್ಲ, ಎಷ್ಟು ತಿಂಗಳದ್ದು ಅದು ಬಿಲ್ಲು 15,000 ಬಂದಿರೋದು?
ಇದೇ ತಿಂಗಳು ಇನ್ನ.
ಇದೇ ತಿಂಗಳಿಗೆ?
ಇದೇ ತಿಂಗಳು.
ನೀವು ಫ್ಯಾಕ್ಟ್ರಿ ಗೀಟ್ರಿ ಏನಾರು ಮಾಡ್ತೀರಾ ಒಳಗೆ ಏನಾರ? ಹಾಂ.
ಅದೇ ಹಂಗೆ ಅದನ್ನ ಮಾಡ್ಬೇಕು. ಪ್ಯಾಟ್ ಅವ್ರು ಇವಾಗ ಕಟ್ಟಬೇಕಂದ್ರೆ ಯಾರ್ದಾನ ಅರೆ ಮಾರ್ಬೇಕು, ಇಲ್ಲಾಂದ್ರೆ ನಾವೇ ಏನಾನ ಹಾಕ್ಯಂಡು ಸಾಯ್ಬೇಕು ಅದ್ರಾಗೆ.
ಅಲ್ಲಮ್ಮ, ಈ ಸರ್ಕಾರ ಫ್ರೀ ಮಾಡಿತಲ್ಲ, ಗೃಹ ಜ್ಯೋತಿ ಅಂತೇಳಿ ಫ್ರೀ ಮಾಡಿದ್ರಲ್ಲ ಸರ್ಕಾರ, ಫ್ರೀ ಮಾಡಿದ್ರಲ್ಲ ಏನು ಇದಕ್ಕೆ?
ಹಾಂ ಹಾಂ, ಯಾದಕ್ಕೆ ಅವರು ಮುಂದುವರಿಯಕ್ಕೆ?
ಹಾಂ, ಫ್ರೀ ಆದರೆ ನೀವು ಫ್ರೀ ಕರೆಂಟ್ ಫ್ರೀ ಇಲ್ಲ ಹಂಗಾರೆ.
ನಮಗಲ್ಲ. ಈಗ 4 ತಿಂಗಳು 1 ರೂಪಾಯಿ ಹಾಕಿಲ್ಲ, ಅವ್ರು ಮುಂದುವರಿಯಕ್ಕೆ ಮಾಡ್ಕೊಂಡಿರ್ತಾರೆ.
ಹಾಂ ಹ್ಞೂ
ನಮಗೇನು ಬಡವ್ರಿಗಂತ ಏನೂ ಮಾಡಿಲ್ಲ ನೋಡಪ್ಪ, ಏನೇನೋ ಬಡವ್ರಿಗೆ ಮಾಡಿಲ್ಲ.
ಹಾಂ ಹಾಂ
ಅವ್ರು ಮುಂದುವರಿಯಕ್ಕೆ, ಅವ್ರು ಸಾವುಕಾರರಾಗಕ್ಕೆ, ಗಂಡುಗಳು ಮಾಡ್ಕೊಳಕ್ಕೆ ಅವ್ರು ಆಗಿದಾರೆ ಹೊರ್ತು ಗೆದ್ದ ಮೇಲೆ ಯಾವನೂ ಬಂದಿಲ್ಲ, ಒಬ್ಬನೂ ಹಿಂಗೆ ಅಣಿಕೆ ನೋಡಿಲ್ಲ.
ಹ್ಞೂ ಹ್ಞೂ ನಿಮ್ಮ ಹೆಸರು ಅಜ್ಜಿ?
ನೀಲಮ್ಮ.
ಹಾಂ, ಎಷ್ಟು ಬಂದೈತೆ ನಿಮ್ಮ ಕರೆಂಟ್ ಬಿಲ್ಲು?
ಒಬ್ಬನು. ಹಾಂ, 15,000.
ಎಷ್ಟು ಬಂದೈತೆ? 15,000.
ಹಾಂ.
ನಮ್ಮ ಮನೆಯವರು ಆಟೋ ಓಡಿಸ್ತಿದ್ದಾರೆ ಸರ್.
ಯಾಕಾಗ ಸುಮ್ಮನೆ ಜೊತೆ ಸುಮ್ಮನೆ. ಹ್ಞೂ.
ಆಟೋ ಓಡಿಸಿ ನಾವು 10,000 ಕಟ್ಟೋಕ್ಕಾಗ್ತಿಲ್ಲ ನಮ್ಮ ಕೈಲಿ. ತಿಂಗಳೆಲ್ಲ ನಾವು ಆಟೋ ಓಡಿಸಿದ್ರು 10,000 ದುಡಿಯೋಕ್ಕಾಗ್ತಿಲ್ಲ ಸರ್ ನಮ್ಮ ಕೈಲಿ.
ಎಷ್ಟು ತಿಂಗಳದ ಬಿಲ್ ಅದು? ಒಂದೇ ತಿಂಗಳ ಬಿಲ್ಲು.
ಒಂದೇ ತಿಂಗಳದೆ ಸರ್. ಹ್ಞೂ.
ಎಷ್ಟು ಈ 10,000 ಬರೋಕ್ಕೆ ಏನೇನು ಮಾಡಿದೆ, ಏನೇನು ನೋಡಿಸ್ತೀರ ಮನೆಗೆ?
ಏ ಮಾಮೂಲು ಸರ್, TV, ಫ್ಯಾನು.
ಮಾಮೂಲು. ಮತ್ತು ಈ ಸರ್ಕಾರ ಫ್ರೀ ಗ್ಯಾರಂಟಿ ಒಳಗೆ ಫ್ರೀ ಕೊಡೋದ್ರಲ್ಲ ಕರೆಂಟು, ಮನೆ ಮನೆಗೆ ಫ್ರೀ ಅಂತೇಳಿ, 200 ಯೂನಿಟ್ವರೆಗೆ ಫ್ರೀ ಅಂತೇಳಿ
ಹ್ಞೂ ಸರ್, ಅದು ಇನ್ನು ಹಂಗಂತಂದ್ರೆ ನಾವು ಆದ್ರೂ ತಿಂಗಳ ತಿಂಗಳ 200 250 ಬರ್ತಾನೆ ಇತ್ತು ಸರ್, ಕಟ್ತಾನೆ ಇದ್ದೀವಿ ನಾವು, ಕಟ್ಟಿದ್ದೀವಿ ಸರ್ ಅದನ್ನು.
ನೀವು ಕಟ್ಕೊಂಡು ಬಂದಿರ. ಆದರೆ ಈ ತಿಂಗಳಿಗೆ 10,000 ಬಂದೈತೆ.
ಆದ್ರೂ ಈ ತಿಂಗ್ಳು 10,000 ಬಂದಿದೆ ನೋಡಿ.
ಅಂತ ಏನಪ್ಪ ಅಂದರೆ 8,000 ಕಟ್ರಿ, ಅದು ಹೇಳೋದಿಲ್ಲ ಕೇಳೋದಿಲ್ಲ.
ಹಾಂ, ಅಂದರೆ ಮೀಟ್ರ್ ರೀಡ್ ಮಾಡಿಲ್ಲ ಅವ್ರು, ಅಂದಾಜು ಮೇಲೆ ಕೊಡೋದು, ಅಂದಾಜು ಮೇಲೆ.
ಅಂದಾಜ್ ಮೇಲೆ ಕೊಟ್ಟರೆ ಮೀಟ್ರ್ ಅಂತಿಲ್ಲ.
ಹಾಂ ಹಾಂ
ಹಾಂ, ಅಲ್ಲ ಸರ್, ಮೀಟ್ರ್ ಚೆಕ್ ಮಾಡಬೇಕಿಲ್ಲ. ನಾವು ಪ್ರತಿಯೊಂದು ತಿಂಗಳು ಕಟ್ತೀವಿ, ಸಲೀಸ ಕಟ್ ಕಟ್ಟು ಹೋಗ್ತಿದ್ವಿ.
ಹ್ಞೂ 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 ಹ್ಞೂ
ಈ ಸರಿ ನೋಡಿದ್ರೆ ಒಂದೇ ಸರಿ ಬಂದು 8,500 ಕಟ್ಟಂದ್ರೆ ಎಲ್ಲ ತಂದು ಕಟ್ತಾರೆ ಅಲ್ಲ ಸ್ವಾಮೀಜಿ?
ಹ್ಞೂ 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 ಹ್ಞೂ
ಹಾಂ,
ಈಗ ಮುಂದೆ ನಿಮ್ದು ಏನು ಈಗ ಏನು ಬೇಕು, ಏನು ಮಾಡ್ಕೋತೀರಿ ಈಗ?
ನಾವೇನಿಲ್ಲ, ಯಾಕೆ ನಿಮ್ಮನ್ನ ಕೇಳ್ತೀವಿ ಹೋಗಿ ಏನಂತೇಳಿ ಕೇಳ್ತೀವಿ.
ಹಾಂ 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 ಯಾರು ತಪ್ಪು ಮಾಡಿದ್ರೆ ಅವರಿಂದಲೇ ಕಟ್ಸ್ಕೋಬೇಕು ಅದನ್ನ.
ನಾವು ಮತ್ತೆ ಅಲ್ಲ ಸ್ವಾಮೀಜಿ, ಈಗ ಕರೆಂಟ್ ಬಿಲ್ ಜಾಸ್ತಿ ಸುಟ್ಟರೆ ಜಾಸ್ತಿ ಕಟ್ತಾರೆ ಅಲ್ಲ ಸರ್?
ತಪ್ಪು ಮಾಡಿದ್ರೆ ಯಾರು ಮಾಡಿರ್ತಾನ ಅವನೇ ಕಟ್ಬೇಕು. ಹಾಂ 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 ಹಾಂ
ನಾವು ಕಟ್ಕೊಂಡು ಹೋಗ್ತಿದ್ದೀವಿ. ಇವರು ಏನಿಲ್ಲ, ಸುಮ್ಮನೆ ಕಟ್ಟಿ 8,500 ಕಟ್ಟಂದರೆ ಅದೇ ಲಾಟಿನ ಹಚ್ಕೊಂಡು ನಿಂತ್ಕೋಬೇಕು.
ಹಾಂ ಹಾಂ ಹಾಂ
ಲಾಟಿನ ಹಚ್ಚಿ ಬೇಡ ಕರೆಂಟ್ ಅಂತ ಇಂಥ ಗತಿ ಬಂದೈತೆ ನೋಡಿ.
ಹಾಂ ಹ್ಞೂ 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 ಹಾಂ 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 ಹಾಂ
ಕಟ್ಲ ಸ್ವಾಮಿ, ಸೀಮಣೆ ಹಚ್ಕೊಂಡು ಲಾಟಿನ ಕುತ್ಕೋಬೇಕು ಮನೆಗೆ. ಹಾಂ, ಹಿಂಗೆ ಹಿಂಗೆ ಮಾತು ಹೆಂಗೆ ಹೇಳ್ರಿ ಹೇಳಿ.
ಸರಿ ಆಯ್ತು, ಸರಿ ಆಯ್ತು
ಹೋಟ್ಲಿದೆ, ಫುಟ್ಪಾತ್ ಹೋಟ್ಲು. ನಾವು ಮನೆಗೆ ಇರೋದೇ ಇಲ್ಲ. ಬೆಳಿಗ್ಗೆ 4 ಗಂಟೆ, 5 ಗಂಟೆಗೆ, 4 ಗಂಟೆಗೆ ಹೋದರೆ ಸಾಯಂಕಾಲ 8 ಗಂಟೆಗೆ ಬರೋದು. ಇಲ್ಲಿ ಯಾರನ್ನ ಅಕ್ಕಪಕ್ಕ ಕೇಳ್ಬೋದು. ಆದರೂ ಅವರು 17,500 ರೂಪಾಯಿ ಬಿಲ್ ಮಾಡಿದ್ದಾರೆ. ನಮ್ದು ಇರೋದು ಒಂದು ಫ್ರಿಡ್ಜ್ ಇದೆ, ಕರೆಂಟ್ 4-5 ಲೈಟ್ ಇದಾವೆ ಅಷ್ಟೇ, ಮಿಕ್ಸಿ ಇರುತ್ತೆ.
ವಾಷಿಂಗ್ ಮಿಷಿನ್ ಇದೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆದರೂ 17,500 ರೂಪಾಯಿ ಬಿಲ್ ಬಂದಿದೆ. ನಾವು ಅಲ್ಲಿ ಹೋಟ್ಲು ಮಾಡೋರು ಇಷ್ಟಿಷ್ಟು ಕಟ್ಟಬೇಕಂದ್ರೆ ಹೆಂಗೆ ಕಟ್ಬೇಕು ನಾವು?
ನೀವು ಬಾಡಿಗೆ ಮನೆಗಿದ್ದೀರಾ?
ಸ್ವಂತ ಸಣ್ಣದ ಮನೆ ನಮ್ದು, ಸ್ವಂತ ಮನೆನೇ. ಸೊ ಅಣ್ಣ ತಮ್ಮ ಮೂವರು ಭಾಗ.
ಇದು ಒಂದೇ ಒಂದೇ ದಿವಸದ್ದು, ಒಂದೇ ತಿಂಗಳ ಬಾಡಿಗೆ ಇದು, ಒಂದೇ ತಿಂಗಳ ಬಿಲ್ ಇದು.
ಹ್ಞೂ ಸರ್, ಇದು ಹೋದ ತಿಂಗಳು ಬಂದಿದೆ ನೋಡ್ರಿ ಸರ್. ಇಲ್ಲಿ ಹೋದ ತಿಂಗಳದಿದೆ, ಈ ತಿಂಗಳು ಬಂದಿದೆ.
ಅಂದರೆ ಇನ್ನೇನು ತಿಂಗಳು ತಿಂಗಳು ಕಟ್ಕೊಂಡ್ ಬಂದಿರಿ ನೀವು?
ಹ್ಞೂ ಸರ್, ಅವ್ರ ಕೈಗೆ ಕೊಡ್ತಿದ್ವಿ.
ಅವ್ರ ಕೈಗೆ?
ಹಾಂ, ಅವ್ರ ಕೈಗೆ.
ಅಲ್ಲ, ಅವ್ರು ಕಟ್ಟಿದ್ರಿಲ್ಲ, ಬಿಲ್ ಕಟ್ಟಿದ್ರಿಲ್ಲ?
ಕಟ್ಟಿ ನಮ್ಗೆ ರಸೀದಿ ತಂದು ಕೊಡಾರ ಸರ್.
ತಂದು ಕೊಡೋರಾ? ಒಟ್ಟಿಗೆ ಒಟ್ಟಿಗೆ ತಂದು ಕೊಡೋರು, ರಸೀದಿ ತಂದು ಕೊಡೋರೆ.
ಹಾಂ.
ಹ್ಞೂ, ಸರಮ್ಮ, ಆಯ್ತು.
ಹೋದ ತಿಂಗಳು ಮಾತ್ರ ಕಟ್ಟಿಲ್ಲ ಅವ್ರು. ಇಷ್ಟು ಕಟ್ಟಬೇಕಂತ. ಸರಿ ಸರ್, ಬಂದು ಕಟ್ತೀವಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಮಂಗಳಮ್ಮ.